ಸಿಎಂ ರೇಸಲ್ಲಿ ಹಲವಾರು ಜನ ಹೆಸರು ಕೇಳಿ ಬರ್ತಾರೆ.
ಇಲ್ಲಿ ಪ್ರಶ್ನೆ ಬಂದಿರೋದು, CM ರೇಸ್ನಲ್ಲಿ ಮುಖ್ಯಮಂತ್ರಿ Siddaramaiah ಬಿಟ್ಟು 235 ಜನನೂ ಹೋಗಲಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಇದೇ ಜನ ಯಾರು CM ರೇಸ್ನಲ್ಲಿ ಫೈಟ್ ಮಾಡ್ತಾ ಇದ್ದಾರಲ್ಲ, ಇವತ್ತು ರಾಯರೆಡ್ಡಿ ಒಬ್ಬರು ಸೇರ್ಕೊಂಡಿರೋದಕ್ಕೆ, RV ದೇಶಪಾಂಡೆರ್ದಾಯ್ತು, ಸತೀಶ್ ಜಾರಕಿಹೊಳಿ ಆಯಿತು, MB Patil ಆಯಿತು, ಎಲ್ಲರದು ಆಯಿತು. ನಾನು ಪಟ್ಟಿ ಹೇಳ್ತಾ ಹೋದರೆ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ವೋಟರ್ list ಥರ ಆಗತ್ತೆ. ಅಷ್ಟು ಜನ ಕೇಳ್ತಿದ್ದಾರೆ. ಇವರಷ್ಟು ಜನ ಹೇಳ್ತಿರೋದೇನು, ನಾವು Siddaramaiah ನ ಬೆಂಬಲಕ್ಕೆ ನಿಂತ್ಕೊಂಡಿದ್ದೇವೆ. ಇಲ್ಲಿ ಬೆಂಬಲ, ಮುಖ್ಯಮಂತ್ರಿ ಸ್ಥಾನದ ಮೇಲೆ ಹಂಬಲ. ನಾಟಕ ಯಾಕೆ ಆಡ್ತೀರಿ? ಮೊದಲನೇದಾಗಿ ಮುಖ್ಯಮಂತ್ರಿಗಳು ಯಾವತ್ತೂ ಹೇಳ್ತಾ ಇದ್ರು, ನ್ಯಾಯಾಲಯದ ತೀರ್ಪಿಗೆ ನಾವು ಬದ್ಧ. ಈಗ ಹೇಳ್ತಿದ್ದಾರೆ ಅವರವರ ಬೆಂಬಲಿಗರು, ಯಾವ ಕಾರಣಕ್ಕೂ ರಾಜೀನಾಮೆ Siddaramaiah ಕೊಡಲ್ಲ. ಒಂದು ನಿಮಿಷ ಮುಖ್ಯಮಂತ್ರಿ ಆಗೋರು ಮುಂದುವರಿಕೆ ಅವ್ರಿಗೆ ಅಧಿಕಾರ ಇಲ್ಲ. ನ್ಯಾಯಾಲಯದ ತೀರ್ಪಿನ ಬೆಲೆ ಕೊಡಲ್ಲ ಅಂತಂದರೆ ಸಂವಿಧಾನಬದ್ಧವಾಗಿ ಓದ್ ತಗೊಂಡಂಥ ಮುಖ್ಯಮಂತ್ರಿ ಸಂವಿಧಾನಕ್ಕೆ ಮಾಡಿದಂಥ ಅಪಮಾನ ಇದು. ತೀರ್ಪು ಏನು ಬಂದರೂ ಅದಕ್ಕೆ ನಾನು ಬದ್ಧ ಅಂತ ಹೇಳಬೇಕಿತ್ತು ನ್ಯಾಯವಾಗಿ. ಅದು ಬಿಟ್ಟು ಇವರು ಇಮ್ಮಿಡಿಯೇಟಾಗಿ ಈ ರೀತಿ ಹೇಳಿಕೆ ಕೊಟ್ಟರೆ ಕಾನೂನನ್ನು ಗೌರವಿಸಬೇಡಿ ಅಂತ ಅಂದ್ಕೊಂಡು ನೇರವಾಗಿ ಹೇಳ್ದಂಗಾಯ್ತು.
ಸರ್, CM ರೇಸಲ್ಲಿ ಹಲವಾರು ಜನ ಹೆಸರು ಕೇಳಿ ಬರ್ತಾರೆ.
ಇಲ್ಲಿ ಪ್ರಶ್ನೆ ಬಂದಿರೋದು, CM ರೇಸ್ನಲ್ಲಿ ಮುಖ್ಯಮಂತ್ರಿ Siddaramaiah ಬಿಟ್ಟು 235 ಜನನೂ ಹೋಗಲಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಇದೇ ಜನ ಯಾರು CM ರೇಸ್ನಲ್ಲಿ ಫೈಟ್ ಮಾಡ್ತಾ ಇದ್ದಾರಲ್ಲ, ಇವತ್ತು ರಾಯರೆಡ್ಡಿ ಒಬ್ಬರು ಸೇರ್ಕೊಂಡಿರೋದಕ್ಕೆ, RV ದೇಶಪಾಂಡೆರ್ದಾಯ್ತು, ಸತೀಶ್ ಜಾರಕಿಹೊಳಿ ಆಯಿತು, MB Patil ಆಯಿತು, ಎಲ್ಲರದು ಆಯಿತು. ನಾನು ಪಟ್ಟಿ ಹೇಳ್ತಾ ಹೋದರೆ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ವೋಟರ್ list ಥರ ಆಗತ್ತೆ. ಅಷ್ಟು ಜನ ಕೇಳ್ತಿದ್ದಾರೆ. ಇವರಷ್ಟು ಜನ ಹೇಳ್ತಿರೋದೇನು, ನಾವು Siddaramaiah ನ ಬೆಂಬಲಕ್ಕೆ ನಿಂತ್ಕೊಂಡಿದ್ದೇವೆ. ಇಲ್ಲಿ ಬೆಂಬಲ, ಮುಖ್ಯಮಂತ್ರಿ ಸ್ಥಾನದ ಮೇಲೆ ಹಂಬಲ. ನಾಟಕ ಯಾಕೆ ಆಡ್ತೀರಿ? ಮೊದಲನೇದಾಗಿ ಮುಖ್ಯಮಂತ್ರಿಗಳು ಯಾವತ್ತೂ ಹೇಳ್ತಾ ಇದ್ರು, ನ್ಯಾಯಾಲಯದ ತೀರ್ಪಿಗೆ ನಾವು ಬದ್ಧ. ಈಗ ಹೇಳ್ತಿದ್ದಾರೆ ಅವರವರ ಬೆಂಬಲಿಗರು, ಯಾವ ಕಾರಣಕ್ಕೂ ರಾಜೀನಾಮೆ Siddaramaiah ಕೊಡಲ್ಲ.
ಒಂದು ನಿಮಿಷ ಮುಖ್ಯಮಂತ್ರಿ ಆಗೋರು ಮುಂದುವರಿಕೆ ಅವ್ರಿಗೆ ಅಧಿಕಾರ ಇಲ್ಲ. ನ್ಯಾಯಾಲಯದ ತೀರ್ಪಿನ ಬೆಲೆ ಕೊಡಲ್ಲ ಅಂತಂದರೆ ಸಂವಿಧಾನಬದ್ಧವಾಗಿ ಓದ್ ತಗೊಂಡಂಥ ಮುಖ್ಯಮಂತ್ರಿ ಸಂವಿಧಾನಕ್ಕೆ ಮಾಡಿದಂಥ ಅಪಮಾನ ಇದು. ತೀರ್ಪು ಏನು ಬಂದರೂ ಅದಕ್ಕೆ ನಾನು ಬದ್ಧ ಅಂತ ಹೇಳಬೇಕಿತ್ತು ನ್ಯಾಯವಾಗಿ. ಅದು ಬಿಟ್ಟು ಇವರು ಇಮ್ಮಿಡಿಯೇಟಾಗಿ ಈ ರೀತಿ ಹೇಳಿಕೆ ಕೊಟ್ಟರೆ ಕಾನೂನನ್ನು ಗೌರವಿಸಬೇಡಿ ಅಂತ ಅಂದ್ಕೊಂಡು ನೇರವಾಗಿ ಹೇಳ್ದಂಗೆ ಆಯಿತು.